ಇವತ್ತು ಅವರ ಹುಟ್ಟುಹಬ್ಬ, ಜನ್ಮದಿನ. ಅವರು ಮಾಡಿರ್ತಕ್ಕಂಥ ಕೆಲಸ ಕಾರ್ಯಗಳು ಜನಮಾನಸದಲ್ಲಿ ಯಾವತ್ತೂ ಶಾಶ್ವತವಾಗಿದೆ.
ಈ ಬಾರಿ ಅವರ ಇಡೀ ಜೀವನವನ್ನು ಹೇಳುವಂಥ ಒಂದು ಎರಡೇ ಪುಟದಲ್ಲಿ ಜೀವನವನ್ನು ಹೇಳುವಂಥದ್ದು. ಇನ್ನೊಂದು ಗೀತಾ ಕಥನ ಅಂಥೇಳಿ ಒಂದು ಪುಸ್ತಕ ಬಿಡುಗಡೆ ಮಾಡಿದ್ದೀವಿ.
ನಮ್ಮೆಲ್ಲರ ನಾಯಕರು, ಈ ರಾಜ್ಯ ಕಂಡ ಒಬ್ಬ ಮಹಾನ್ ನಾಯಕ ananthkumar ಅವರು ಇವತ್ತು ನಮ್ಮ ಜೊತೆಯಲ್ಲಿಲ್ಲ. ಆದರೆ ಅವ್ರು ಮಾಡಿರ್ತಕ್ಕಂಥ ಕೆಲಸ ಕಾರ್ಯಗಳು ಜನಮಾನಸದಲ್ಲಿ ಯಾವತ್ತೂ ಶಾಶ್ವತವಾಗಿದೆ. ಇವತ್ತು ಅವರ ಹುಟ್ಟುಹಬ್ಬ, ಜನ್ಮದಿನ. ಅದನ್ನು ಎಲ್ಲರೂ ಕೂಡ ಅವರ ಮಿತ್ರರು, ಕುಟುಂಬ ವರ್ಗದವರು, ಅಭ ಅಭಿಮಾನಿಗಳು ಎಲ್ಲರೂ ಸೇರಿ ಶ್ರದ್ಧಾಭಕ್ತಿಯಿಂದ ಆಚರಣೆ ಮಾಡ್ತಾ ಇದ್ದಾರೆ. ananthkumar ಅವರ ಕೊಡುಗೆ ಈ ನಾಡಿಗೆ, ರಾಷ್ಟ್ರಕ್ಕೆ, ವಿಶೇಷವಾಗಿ ಬೆಂಗಳೂರು ಮಹಾನಗರಕ್ಕೆ ಬಹಳದೇ ಆದಂತಹ ಕೊಡುಗೆಗಳನ್ನು ಕೊಟ್ಟಿದ್ದಾರೆ. ಇವತ್ತಿನ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಆಗಿರಬಹುದು, ಅಥವಾ ಅವರು ಅವತ್ತು ಬೇವು ಲೇಪಿತ ಯೂರಿಯಾದಿಂದ ರೈತರಿಗೆ ಮಾಡಿರ್ತಕ್ಕಂಥ ಅನುಕೂಲ ಆಗಿರಬಹುದು, ಅಥವಾ ಮೆಟ್ರೋ ನೀ ರೀಪ್ಲಾಂಟೇಷನ್ನು ಅದನ್ನು ಮಾಡೋದಕ್ಕೆ ಈ ಥರ ಅನೇಕ ವಿಚಾರವಾಗಿ ಮತ್ತು ವಿಶೇಷವಾಗಿ ಜನ್ರಿಕ್ ಮೆಡಿಸನ್ನು ಇದ್ರ ಬಗ್ಗೆ ಎಲ್ಲ ಅವರು ತೋರಿಸಿದಂಥ ಕಾಳಜಿ ಇವತ್ತು ಲಕ್ಷಾಂತರ ಅಲ್ಲ, ಕೋಟ್ಯಾಂತರ ಜನಗಳಿಗೆ ಅದರಿಂದ ಅನುಕೂಲ ಆಗ್ತಾಯಿದೆ ಅಂತ ಪ್ರಾತಸ್ಮರಣೀಯರಾದಂಥ ananthkumar ಅವರನ್ನು ಅವರ ಹುಟ್ಟುಹಬ್ಬದ ಸುಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಸೇರಿ ಅತ್ಯಂತ ಶ್ರದ್ಧೆ ಮತ್ತು ಭಕ್ತಿಯಿಂದ ಅವರ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾಯಿದ್ದೀವಿ.
ಸನ್ಮಾನ್ಯ ಶ್ರೀ ananthkumar ಅವರ ಅರವತ್ತಾರನೆಯ ಜನ್ಮದಿನ. ಅವರು ಎರಡು ಸಾವಿರದ ಹದಿನೆಂಟು ನವೆಂಬರ್ ಹನ್ನೆರಡಕ್ಕೆ ನಮ್ಮನ್ನು ಅಗಲಿದರು. ಆದರೆ ವ್ಯಕ್ತಿತ್ವ ಹೇಗಿತ್ತು ಅಂತಂದರೆ ಅವರ ಜೀವ ಕಡಿಮೆ ಜೀವಿತಾವಧಿಯಲ್ಲೂ ದೇಶಕ್ಕೆ, ರಾಜ್ಯಕ್ಕೆ ಮತ್ತು ಬೆಂಗಳೂರಿಗೆ, ಸಮಾಜಕ್ಕೆ, ಪರಿಸರದ ದೃಷ್ಟಿಯಿಂದ, ರಾಷ್ಟ್ರ ನಿರ್ಮಾಣದ ದೃಷ್ಟಿಯಿಂದ ಹತ್ತು ಹಲವಾರು ಯೋಜನೆಯನ್ನು ಮಾಡಿದಂಥವ್ರು. ಬೆಂಗಳೂರು ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಇರ್ಬೋದು, ಬೆಂಗಳೂರಿನ ಮೆಟ್ರೋ ಇರ್ಬೋದು, ಬೆಂಗಳೂರಿನ ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ ಇರ್ಬೋದು, I T development ಇರ್ಬೋದು, ಹೀಗೆ ಬೆಂಗಳೂರನ್ನು ಹಸಿರು ಮಾಡುವಂಥದ್ದು ಇರ್ಬೋದು, ಈ ಥರದ ಹತ್ತು ಹಲವಾರು ಯೋಜನೆಗಳನ್ನು ಅವರು ಮಾಡಿದರು. ಅದಮ್ಯ ಚೇತನ ಪ್ರಾರಂಭ ಮಾಡಿ ಬೆಂಗಳೂರಿನಲ್ಲೇ ಎರಡುನೂರ ನಲವತ್ತು ಶಾಲಾ ಮಕ್ಕಳಿಗೆ ಊಟ ಕೊಡೋದಿರ್ಬೋದು, ಈ ಎಲ್ಲ ಕೆಲಸಗಳನ್ನು ಅವರ ಸ್ನೇಹಿತರು, ಅವರ ಕಾರ್ಯಕರ್ತರು, ಕುಟುಂಬದವರು ಮುಂದೆ ತೆಗೆದುಕೊಂಡು ಹೋಗ್ತಾ ಇದ್ದಾರೆ. ಇವತ್ತು ananthkumar ಪ್ರತಿಷ್ಠಾನದ ಮುಖಾಂತರ, ಭಾರತೀಯ ಜ್ಞಾನ ಪ್ರಕೋಷ್ಠದ ಮುಖಾಂತರ ಇವತ್ತು ದೇವಸ್ಥಾನಗಳ ಬಗ್ಗೆ ಕೆಲಸ ನಡೀತಾ ಇದೆ.
ಶಾಸನಗಳ ಬಗ್ಗೆ ಕೆಲಸ ನಡೀತಾ ಇದೆ.
ಇವತ್ತು
ಇವತ್ತು ಪತ್ರಿಕೆ ಪ್ರತಿ ತಿಂಗಳ ಪತ್ರಿಕೆ ಅದು ಅನಂತ ಪಥ ಅಂತ ಇದೆ.
ವಿಶೇಷವಾಗಿ
ವಿಶೇಷವಾಗಿ ಈ ಬಾರಿ ಅವರ ಇಡೀ ಜೀವನವನ್ನು ಹೇಳುವಂಥ ಒಂದು ಎರಡೇ ಪುಟದಲ್ಲಿ ಜೀವನವನ್ನು ಹೇಳುವಂಥದ್ದು. ಇನ್ನೊಂದು ಗೀತಾ ಕಥನ ಅಂಥೇಳಿ ಒಂದು ಪುಸ್ತಕ ಬಿಡುಗಡೆ ಮಾಡಿದ್ದೀವಿ. ಕನ್ನಡದ ವಿಶೇಷ ಗೀತೆಗಳನ್ನು ಆ ಗೀತೆಗಳ ಮುಖಾಂತರ ananthkumar ಅವರ ಜೀವನವನ್ನು ಪರಿಚಯ ಪರಿಚಯಿಸುವಂಥದ್ದು. ಕುವೆಂಪು ಅವರ ಗೀತೆ ಒಂದಿದೆ, ಓ ನನ್ನ ಚೇತನ, ಅದರ ಮುಖಾಂತರ ananthkumar ಅವರ ಪರಿಚಯ. ಕುವೆಂಪು ಅವರ ಗೀತೆ ಆಯಿತು, ಬೇಂದ್ರೆ ಅವರ ಗೀತೆ, ಈ ಥರ ಹತ್ತು ಗೀತೆಗಳು ananthkumar ಅವರ ಜೀವನದ ಹತ್ತು ಭಾಗಗಳನ್ನು ಹೇಳುವಂಥ, ಸಾರಾಂಶ ಹೇಳುವಂಥ ಗೀತ ಕಥನ ಕಾರ್ಯಕ್ರಮನೂ ಇದೆ.
ಸಾರಾಂಶ
ಆ ಕಾರ್ಯಕ್ರಮದಲ್ಲಿ ಏನು ಹೇಳೋರಿದ್ದಾರೆ ಅದರ ಪುಸ್ತಕವನ್ನು ಬಿಡುಗಡೆ ಮಾಡಿದ್ದೀವಿ. ಜೊತೆಗೆ ಇನ್ನೊಂದು ವಿಶೇಷ ಕಾರ್ಯಕ್ರಮ, ananthkumar ಅವರು ಯಾವ ರೀತಿಯಲ್ಲಿ ಸಾಮಾನ್ಯ ಕುಟುಂಬದಿಂದ ಬಂದು ರಾಷ್ಟ್ರ ಮಟ್ಟದಲ್ಲಿ ಕೆಲಸ ಮಾಡಿದರು, ಅದೇ ರೀತಿ ನಮ್ಮ ಕನ್ನಡ ಶಾಲೆಯಲ್ಲಿ ಓದ್ತಿರುವಂತಹ ಮಕ್ಕಳು ಅವರು ಯುವ ರಾಯಭಾರಿಗಳಾಗಬೇಕು, ಅವರು ನಾಯಕರಾಗಿ ಬೆಳಿಬೇಕು ಅಂಥೇಳಿ ಒಂದು ಕಾರ್ಯಕ್ರಮವನ್ನು ನಾವು ಇವತ್ತು ಘೋಷಣೆ ಮಾಡ್ತಾ ಇದ್ದೀವಿ, ಯುವ ರಾಯಭಾರಿಗಳು ಅಂಥೇಳಿ. ಆ ಕಾರ್ಯಕ್ರಮಕ್ಕೆ ಈಗಾಗಲೇ ತೊಂಬತ್ತು ವಿದ್ಯಾರ್ಥಿಗಳು ಹೆಸರನ್ನು ಕೊಟ್ಟಿದ್ದಾರೆ, ಅವರೆಲ್ಲ ಬಂದಿದ್ದಾರೆ. ಅವರನ್ನು ಮುಂದಿನ ಎರಡು ವರ್ಷ ಇವ್ರಿಗೆ ತರಬೇತಿ ಕೊಟ್ಟು, ಪ್ರತಿ ವರ್ಷ ನಾವು ನೂರು ವಿದ್ಯಾರ್ಥಿಗಳನ್ನು ತೆಗೆದುಕೊಂಡು ಇವ್ರಿಗೆ ತರಬೇತಿ ಕೊಟ್ಟು ಅವರು ಪರಿಸರಕ್ಕೆ, ಸಮಾಜಕ್ಕೆ ಮತ್ತು ದೇಶಕ್ಕೆ ananthkumar ಅವರ ಮಾದರಿಯಲ್ಲಿ ಕೆಲಸ ಮಾಡಿ ನಾಯಕರಾಗಿ ಬೆಳಿಬೇಕು ಅನ್ನೋದೇ ಉದ್ದೇಶ.
ಮೇಡಮ್, ಇವತ್ತು ಇವತ್ತಿನ ದಿನ ಒಂಬತ್ತು ದಿನ ಕಾಲ ದಸರಾ ಆಚರಣೆ ನಡೀತಾ ಇದೆ. ಆಚರಣೆ ಸಂದರ್ಭದಲ್ಲಿ ತಾವು ಏನು ಹೇಳಕ್ಕೆ ಬಯಸ್ತೀರಾ ನಾಡ ಹಬ್ಬ ವಿಷಯ?
ಇವತ್ತು ನಾನು ಹೇಳೋದು ವಿಶೇಷವಾಗಿ ananthkumar ಅವರ ಜನ್ಮದಿನದಲ್ಲಿ ನಾವು ಹೇಳೋದು, ದಸರಾದ ಏನು ಈ ವಿಶೇಷ ಹಬ್ಬ ಇದೆ, ಈ ದುಷ್ಟಶಕ್ತಿಯನ್ನ ನಿವಾರಣೆ ಮಾಡಿ ಶಿಷ್ಟ ಶಕ್ತಿಯನ್ನ ಬೆಳೆಸುವಂತಹ ದುರ್ಗಾದೇವಿ ತಾಯಿ ಚಾಮುಂಡೇಶ್ವರಿ ನಮಗೆಲ್ಲರಿಗೂ ಶಕ್ತಿಯನ್ನ ಕೊಡಲಿ. ಪರಿಸರಕ್ಕೆ, ಸಮಾಜಕ್ಕೆ ಮತ್ತು ದೇಶಕ್ಕೆ ಕೆಲಸ ಮಾಡುವಂತಹ ಒಂದು ಶಕ್ತಿಯನ್ನ ಕೊಡುವಂತಹ ಒಂದು ಆ ಪಡೆದುಕೊಳ್ಳುವಂತಹ ದೇವಿಯಲ್ಲಿ ಪ್ರಾರ್ಥನೆ ಮಾಡುವಂತಹ ಸಂದರ್ಭ ಇದು. ಹೇಗೆ ಅಂತ ಇವತ್ತು ನಮ್ಮ ನಾಡ ಹಬ್ಬ ಪ್ರಾರಂಭ ಆಗ್ತಿರುವಂಥ ದಿನ. ಪಾಸಿಟಿವ್ ಸಂಗತಿಯೊಂದಿಗೆ ananthkumar ಅವರು ಯಾವಾಗಲೂ ಸಕಾರಾತ್ಮಕವಾಗಿ ಚಿಂತನೆ ಮಾಡಿ ಅಂಥೇಳಿ, ನಕಾರಾತ್ಮಕ ವಿಷಯಗಳು ಇರ್ತವೆ, ಆದರೆ ಅವುಗಳ ನಿರ್ಮೂಲನೆ ಮಾಡಿ ಸಕಾರಾತ್ಮಕವಾಗಿ ನಾವು ಹೇಗೆ ಮಾಡ್ಬೋದು ಅನ್ನೋದನ್ನು ಅವರು ತೋರಿಸ್ಕೊಟ್ರು. ಅವರ ನೆನಪಿನಲ್ಲಿ ಇವತ್ತು ananthkumar ಪ್ರತಿಷ್ಠಾನ ಮತ್ತು ಅದಮ್ಯ ಚೇತನ ಸಕಾರಾತ್ಮಕತೆಯನ್ನ ಮಕ್ಕಳಲ್ಲಿ ಮತ್ತು ಸಮಾಜದಲ್ಲಿ ಬೆಳೆಸೋದಕ್ಕೆ ಶ್ರಮಿಸ್ತಾ ಇದೆ. ಅದೇ ಸಂದೇಶ.
ಪೂರ್ತಿ ಆಗಿದೆ.